ಹಲೋ ನಮಸ್ತೆ ಸ್ನೇಹಿತರೆ. ಸುಮ್ಮನೆ ಸುಮ್ಮನೆ ಏನಿಲ್ಲ, ತಿನ್ನಬೇಕು ಅಂತಲೇ ಒಂದೆರಡು ಕೆ ಜಿ ಚಿಕನ್ ತಗೊಬರೋಣ ಅಂತ ಒಂದು ಅಂಗಡಿಗೆ ಬಂದೆ. ಅಡ್ರೆಸ್ ಬೇಡ ಯಾವುದು ಅಂತ, ಅವ್ರ ಬಿಸ್ನೆಸ್ ನಾನು ತೊಂದರೆ ಕೊಡಬಾರ್ದು. ನೋಡಿ, ತುಂಬ ಗಲೀಜಾಗೆ ಅಂಗಡಿ ಹೊರಗಡೆಯಿಂದ ದೊಡ್ಡದಾಗೇ ಇತ್ತು. ಹೆಸರು ಮಾಡಿದಂಥ ಅಂಗಡಿ ಕೂಡ ಹೌದು. ಸಿಕ್ಕಾಪಟ್ಟೆ ವರ್ಸ್ಟಾಗಿ ಮೇಂಟೈನ್ ಮಾಡಿದರು. ಬೇಜಾರಾಯಿತು. ಹೇಳ್ಬಿಟ್ಟಿದ್ದೀನಿ ಕಟ್ ಮಾಡಲಿ ವೀಡಿಯೋ ಮಾಡೋಣ ಅಲ್ಲಿವರೆಗೂ ಅಂತಂದ್ಬಿಟ್ಟು ವೀಡಿಯೋ ಮಾಡಿದೆ. ನೋಡಿ ನೊಣಗಳು, ನಾನು ಕೇಳಿದೆ ಫಿನೈಲ್ ಏನಾರು ಹಾಕೋದಲ್ವ ಅಂತ, ಖಾಲಿಯಾಗಿದೆ ಅಂತಂದರು. ತುಂಬ ಬೇಜಾರಾಯಿತು. ನೋಡಿ ನೋಡಿ ಎಷ್ಟು ನೀಟಾಗಿ ದೊಡ್ಡದಾಗಿದೆ ಈ ಕಡೆ ಎಲ್ಲ. ಅಲ್ಲಿ ಕ್ಲೀನ್ ಮಾ ಚಿಕನ್ ಕ್ಲೀನ್ ಮಾಡೋ ಜಾಗದಲ್ಲಿ ಅಷ್ಟು ಗಬ್ಬಾಗೆ, ತುಂಬ ಸ್ಮೆಲ್ ಕೂಡ ಹೆವಿಯಾಗಿ ಬರ್ತಾಯಿತ್ತು. ಆರೋಗ್ಯ ಹಾಳಾಗೋಗುತ್ತೆ ಹೆಂಗಿದ್ರೆ. ಆ ಕೋಳಿ ಒಳಗಡೆ ಇಟ್ಟಿರೋ ಜಾಗದಲ್ಲಿ, ಆ ಕೆಳಗಡೆ ಬೇಸಿನ್ ಇಕ್ಕಿರೋ ಜಾಗದಲ್ಲಿ, ಚಿಕನ್ ಕಟ್ ಮಾಡೋ ಜಾಗದಲ್ಲಿ ಸಿಕ್ಕಾಪಟ್ಟೆ ನೊಣಗಳು, ಸಿಕ್ಕಾಪಟ್ಟೆ ಗಲೀಜು. ಇಂಥ ಜಾಗದಲ್ಲಿ ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ, ಆರೋಗ್ಯ ಹಾಳಾಗೋಗ್ಬಿಡುತ್ತೆ.